ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸಂಸ್ಥೆ ಸುಮಾರು 53 ವರ್ಷಗಳಿಂದ ಬೆಂಗಳೂರಿನಲ್ಲಿ ಸತತವಾಗಿ ಗ್ರಾಹಕರ ಸೇವೆಯನ್ನು ಮಾಡ್ತಾ ಈ ಸಂಸ್ಥೆ ಬೆಳೀತಾ ಇದೆ. ಹಾಗೆ ಈ ಸಂಸ್ಥೆ 35,000ಕ್ಕಿಂತ ಹೆಚ್ಚು ಮೆಂಬರ್ಸ್ನ ಹೊಂದಿರುವಂತಹ ಸಂಸ್ಥೆಯಾಗಿದೆ. ಸಹಕಾರ ಕ್ಷೇತ್ರ ಅಂದ್ರೆ, ಸಹಕಾರ ಅಂದ್ರೇನೆ ಗೊತ್ತಿದೆ, ಒಬ್ಬರಿಗೊಬ್ಬರು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಎಷ್ಟೋ ಎಲ್ಲಾ ಕ್ಷೇತ್ರಗಳಲ್ಲೂ ಬೆಳವಣಿಗೆ ಆಗಬೇಕಾದ್ರೆ ಸಹಕಾರ ಅನ್ನೋದು ಮುಖ್ಯ. ಹಾಗೆ ಸಹಕಾರ ಕ್ಷೇತ್ರದಲ್ಲಿ ಎಲ್ಲದಕ್ಕೂ ಬೇಕಾಗಿರುವಂತಹ ಒಂದು ಉತ್ತೇಜನವನ್ನು ಕೊಡೋದು, ಯಾವುದೇ ಒಂದು ವ್ಯಾಪಾರ ಆಗಲಿ, ವೈಯಕ್ತಿಕವಾಗಲಿ, ಮನೆ ಕಟ್ಟೋದಾಗಲಿ, ಪ್ರತಿಯೊಂದು ಸಾರ್ವಜನಿಕರವಾಗಿ ಅಭಿವೃದ್ಧಿಯನ್ನು ಹೊಂದೋದೇ ನಮ್ಮ ಈ ಸಹಕಾರ ಕ್ಷೇತ್ರದ ಒಂದು ದೊಡ್ಡ ಗುರಿ. ಈ ಗುರಿಯನ್ನ ನಾವು ಸತತವಾಗಿ 35,000ಕ್ಕೂ ಹೆಚ್ಚು ಗ್ರಾಹಕರುಗಳಿಗೆ ಸೇವೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ಈ ನಮ್ಮ ಸಂಸ್ಥೆಯು ಸುಮಾರು 53 ವರ್ಷಗಳ ಕಾಲ ಮುಗಿದಿದೆ. ಈ 50ನೇ ವರ್ಷದ ಸುವರ್ಣ ಮಹೋತ್ಸವ ಸಮಾರಂಭವನ್ನ ಏರ್ಪಡಿಸಿಕೊಂಡು ಇದೇ ಭಾನುವಾರ 23ನೇ ತಾರೀಕು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಡೀತಾ ಇದೆ. ಆ ಒಂದು ಸಮಾರಂಭಕ್ಕೆ ನಮ್ಮ ಘನವೆತ್ತ ರಾಜ್ಯಪಾಲರಾದಂಥ ರಾಜ್ಯಪಾಲರು, ಹಾಗೆ ಮುಖ್ಯಮಂತ್ರಿಗಳು, ಸಹಕಾರಿ ಸಚಿವರು, ಹಾಗೆ ಎಚ್.ಕೆ. ಪಾಟೀಲ್ ರವರು ಎಲ್ಲರೂ ಆ ಸಮಾರಂಭಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಸಮಾರಂಭ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಆಡಳಿತ ಪರವಾಗಿ ನಾನು ನಿಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಹಕಾರಿ ವಲಯದಲ್ಲಿ ಈ ಸಂಸ್ಥೆ ಸ್ಥಾಪನೆ ಆದ ಮೇಲೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ.ಎಂ. ರಂಗನಾಥ್ ಶೆಟ್ಟಿ ಅವರು ಕೇವಲ ಮೊದಲನೇ ವರ್ಷದಲ್ಲಿ 1 ರೂಪಾಯಿ ಲಾಭವನ್ನು ಪಡೆದು ಸತತವಾಗಿ 50 ವರ್ಷಗಳಿಂದ ಸುಮಾರು 150 ಜನಗಳಿಗೆ, 150ರಿಂದ 200 ಜನಗಳಿಗೆ ಒಂದು ಉದ್ಯೋಗಾವಕಾಶಗಳನ್ನು ಕೊಟ್ಟು ನಮ್ಮ ಸಂಸ್ಥೆ ಸುಮಾರು 9 ಬ್ರಾಂಚ್ ಅನ್ನ ಬೆಂಗಳೂರಿನಲ್ಲಿ ಹೊಂದಿದೆ. ಹಾಗೆ ಈ ಒಂದು ಸಂಸ್ಥೆಯ ಉದ್ದೇಶ ಏನು ಅಂದ್ರೆ, ಗ್ರಾಹಕರಿಗೆ ಹೆಚ್ಚಿಗೆ ಲಾಭವನ್ನು ಬರುವಂತಹ ಒಂದು ಯಾವುದೇ ಉದ್ಯೋಗವನ್ನ ಲಾಭದ ದೃಷ್ಟಿ ಇಟ್ಟುಕೊಂಡು ಬ್ಯಾಂಕ್ ನಡೆಸ್ತಾ ಇಲ್ಲ ನಾವು. ಅಂದ್ರೆ ಈ ಬ್ಯಾಂಕು ಈ ಕಡೆ ಸರ್ಕಾರಿ ಕ್ಷೇತ್ರದಲ್ಲಿ ಅಂದ್ರೆ ಸಹಕಾರದಿಂದನೂ ಸರ್ಕಾರದ ನಿಯಮಗಳನ್ನು ಪಾಲಿಸ್ತಾ ಇದೀವಿ, ಹಾಗೆ ರಿಸರ್ವ್ ಬ್ಯಾಂಕ್ ಪಾಲಿಸಿಯನ್ನು ಪಾಲಿಸಬೇಕಾಗಿರುವಂತಹ ಪರಿಸ್ಥಿತಿನಲ್ಲಿ ಈ ಸಂಸ್ಥೆಗಳು ಬೆಳೆಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಸುಮಾರು ಗ್ರಾಹಕರ ಗಂಧೀರ ಬರೀ ಡೆಪಾಸಿಟರ್ಸ್ಗೆ, ಯಾಕೆಂತಂದ್ರೆ ಯಾವುದೇ ಸಹಕಾರಿ ಸಂಸ್ಥೆ ಅಥವಾ ಬ್ಯಾಂಕ್ ನಡಿಬೇಕಾದ್ರೆ ಡೆಪಾಸಿಟರ್ಸ್ ಮುಖ್ಯವಾಗಿರುವಂತಹ ಪಾತ್ರವನ್ನು ವಹಿಸ್ತಾರೆ. ನಾವು ಈ ಸಹಕಾರಿ ಬ್ಯಾಂಕ್ ಅಲ್ಲಿ ಯಾವುದೇ ಒಂದು ತರವಾದ ಸರ್ಕಾರದ್ದು ಅಥವಾ ಗವರ್ನಮೆಂಟ್ ಫಂಡ್ಸ್ ಅಂತೂ ನಾವು ಅಕ್ಸೆಪ್ಟ್ ಮಾಡಲ್ಲ, ಅಂದ್ರೆ ಅದರ ಸಹಾಯ ಇರಲ್ಲ. ಇದು ಏನು ಅಂದ್ರೆ ಜನಗಳಿಂದ ಜನಗಳಿಗೋಸ್ಕರ ನಡೀತಾ ಇರುವಂತಹ ಸಂಸ್ಥೆ ಇದು.
ನಮ್ಮ ಬ್ಯಾಂಕಿನಲ್ಲಿ ಭಾಳ ಇಂಪಾರ್ಟೆಂಟು ಪ್ರತಿಭಾ ಪುರಸ್ಕಾರ. ಫ್ರಮ್ ನರ್ಸರಿಯಿಂದ ಹಿಡಿದು ಕಾಲೇಜ್ ತನಕ ಮೂರು ಮೂರು ಜನ, ಮೂರು ಮೂರು ಸ್ಟೂಡೆಂಟ್ಗೆ ಇದು ಕೊಡ್ತಾ ಇದ್ವಿ. ಅವರು ಎಲ್ಲರೂ ಭಾಳ ಸ್ಪೋರ್ಟಿವ್ ಆಗಿ ಭಾಗವಹಿಸಿ ಒಳ್ಳೆ ಮಾರ್ಕ್ಸ್ ತಗೊಂಡು ಎವ್ರಿ ಸಪೋಸ್ ಒಂದು ಮನೇಲಿ ಇಬ್ಬರಿದ್ದರೆ ತಮ್ಮನು ಬಂದು ಅಣ್ಣನೂ ಬಂದಿಲ್ಲ ಅಂದರೆ ನೋಡು ನಾಳೆ ನೆಕ್ಸ್ಟ್ ಇಯರ್ ನಾನು ನಿನ್ಗಿನ್ನ ಜಾಸ್ತಿ ತೆಗಿತೀನಿ ಅಂತ ಕಾಂಪಿಟೇಷನ್ ಕ್ರಿಯೇಟ್ ಮಾಡ್ತಾರೆ. ಆ ರೀತಿ ಪ್ರತಿಯೊಬ್ಬರಿಗೂ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಆ ಪ್ರೋತ್ಸಾಹದಿಂದ ಅವರೆಲ್ಲರೂ ನಾವೆಲ್ಲೇ ಹೋದ್ರು ನಮಸ್ಕಾರ ಅಂತಾರೆ, ನಮಗೆ ಗೊತ್ತಿರೋಲ್ಲ, ಅವರೆಲ್ಲನೂ ಇದು ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ನಾವು ಬ್ಯಾಂಕ್ ಮೊದಲು ಫಸ್ಟ್ ಸ್ಟಾರ್ಟ್ ಮಾಡಿದಾಗ 1 ರೂಪಾಯಿ ಪ್ರಾಫಿಟ್ ಬಂದಿತ್ತು. ಈ ಸತಿ ಎಂದು 88.5 ಕೋಟಿ ಪ್ರಾಫಿಟ್ ಬಂದಿದೆ. ಅಂದರೆ ನಮ್ಮ ಸೇವೆಯನ್ನು ಪ್ರತಿಯೊಬ್ಬರು ಸಂತೋಷಪಟ್ಟು ಸ್ವೀಕರಿಸಿ ಅವ್ರು ತಗೊಂಡು ಲೋನ್ ಸಾರ್ಥಕ ಆಯಿತು ಅನ್ನೋ ಇದರಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದು ನಾವು ಒಂದು ಗಾದೆ ಇದೆ, ಯಾರೇ ಮೆಂಬರ್ಸ್ ಬಂದರು ಕಾಫಿ ಕೊಟ್ಟು ಕೆಲಸ ಇದು ಸಾಲ ಕೊಡ್ತೀವಿ, ಅವರ ಒಂದು ಪ್ರೀತಿ ವಿಶ್ವಾಸದಿಂದ ಕರೆಕ್ಟಾಗಿ ವಾಪಸ್ ಕೊಡ್ತಾರೆ. ನಾವು ಈ ಮೆಂಬರ್ಸು ಇವನು ಸಂತೋಷದಿಂದ ಇದು ಮಾಡ್ತಾರೆ. ಎವ್ರಿ ಇಯರು ಪ್ರತಿಯೊಬ್ಬ ಮಗು ಅವ್ರ ತಂದೆ ತಾಯಿ ಅವರು ಬರ್ತಾರೆ, ಬಂದು ಅವರು ಇದು ನಮ್ಮ ಒಂದು ಆಡಳಿತ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಸಂತೋಷ ಪಡ್ತಾರೆ. ಆ ರೀತಿ ಈ ಪ್ರತಿಭಾ ಪುರಸ್ಕಾರ ಎಲ್ಲರೂ ಮಾಡ್ತಾರೆ. SLC ಮಾಡ್ತಾರೆ, PUC ಮಾಡ್ತಾರೆ, ಡಿಗ್ರಿ ಮಾಡ್ತಾರೆ. ನಾವು ಪ್ರೀ ನರ್ಸರಿಯಿಂದಲೂ ಮಾಡ್ತಾ ಇದ್ದೀವಿ. ಆ ಪ್ರೀ ನರ್ಸರಿನಲ್ಲಿ ಎಷ್ಟು ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ ಅವರಿಗೆ ಕಾಂಪಿಟೇಷನ್ ನಮಗೂ ಸಂತೋಷ ಆಗುತ್ತೆ. ಆ ಮಕ್ಕಳು ನಗುನಗ್ತಾ ಆ ಬ್ಯಾಂಕಿಗೆ ಬಂದು ಡಯಾಸಿಗೆ ಬಂದು ಪ್ರೈಸಸ್ ತಗೊಂಡ್ರೆ ಎಷ್ಟು ಸಂತೋಷ ಪಡ್ತಾರೆ ಅಂದರೆ, ಅವ್ರಿಗೆ 1 ಕೋಟಿ ರೂಪಾಯಿ ಇದು 1 ಕೋಟಿ ರೂಪಾಯಿ ಪ್ರೈಸ್ ಬಂದ್ರೂ ಅಷ್ಟು ಸಂತೋಷ ಪಡಲ್ಲ, ಅಷ್ಟು ಸಂತೋಷ ಪಡ್ತಾರೆ.